ಪಡ್ತಾ ಇದ್ದೀನಿ ಇದನ್ನೇನು ಅಂತಂದ್ರೆ, ಕಾಂಗ್ರೆಸ್ ಅಂದ್ರೆ ಏನು? ಬಹಳಷ್ಟು ಸರ್ತಿ ಕಾಂಗ್ರೆಸ್ಸಿನ ಬಗ್ಗೆ ಅನೇಕ ಜನರಿಗೆ ತಪ್ಪು ಅಭಿಪ್ರಾಯಗಳನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿರೋದು ಕಂಡಿದ್ದೀವಿ. ಹಾಗಾದ್ರೆ ಕಾಂಗ್ರೆಸ್ ಅಂದ್ರೆ ಏನು? ನಾನು ಧಾರವಾಡದಲ್ಲಿ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯ ಪ್ರಚಾರಕ್ಕೆ ಹೋಗಿದ್ದೆ. ಆ ಪ್ರಚಾರ ಸಭೆಯನ್ನು ಮುಗಿಸ್ಕೊಂಡು ಒಂದು ಓಣಿಯಲ್ಲಿ ನಡೆದು ಬರ್ತಾ ಇರ್ಬೇಕಾದ್ರೆ ನಮ್ಮ ಹೆಗಲ ಮೇಲೆಲ್ಲ ಇದ್ದಂತ ಕಾಂಗ್ರೆಸ್ಸಿನ ಆ ಬಾವುಟವನ್ನ ನೋಡಿ ಆ ಪುಟ್ಟ ಮಕ್ಕಳು ಬಂದು ಪ್ರಶ್ನೆ ಕೇಳ್ತಾ ಇದ್ರು. ಅಲ್ಲ, ನಾಲ್ಕೈದು ಮಕ್ಕಳು ಆಡ್ತಾ ಇದ್ರು. ಆ ಮಕ್ಕಳು ಬಂದು ಕೇಳಿದ್ರು, ಸರ ನೀವ್ ಯಾರ್ರಿ, ಯಾಕೆ ಬಂದಿರಿ ಅಂತ ಕೇಳಿದ್ರು. ನಾವ್ ಹೇಳಿದ್ವಿ, ನೋಡಿ ಮಕ್ಕಳೇ, ನಾವು ಕಾಂಗ್ರೆಸ್ನವರು, ಕಾಂಗ್ರೆಸ್ ಪ್ರಚಾರಕ್ಕಾಗಿ ಬಂದಿದ್ದೀವಿ. ತಕ್ಷಣ ಮಕ್ಕಳು ಕೇಳಿದ್ದೇನು ಅಂತಂದ್ರೆ, ಸರ ನಿನ್ನೆ ಯಾರೋ ಬಂದಿದ್ರಿ, ಅವ್ರು ಬೇರೆ ಬಣ್ಣದ ಬಾವುಟ ಹಾಕೊಂಡ್ ಬಂದಿದ್ರಿ ಹೆಗಲ್ ಮ್ಯಾಗ, ಅವ್ರು ನಾವು ಬಿಜೆಪಿಯವರು, ನಾವು ಬಿಜೆಪಿಯವರು ಅಂದ್ರಿ, ನೀವು ನಾವು ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಅನ್ನಕತ್ತೀರ್ರಿ, ಈ ಬಿಜೆಪಿ ಅಂದ್ರೆ ಏನ್ರಿ, ಕಾಂಗ್ರೆಸ್ ಅಂದ್ರೆ ಏನ್ರಿ ಅಂತ ಮಕ್ಕಳು ನಮ್ಮನ್ ಪ್ರಶ್ನೆ ಕೇಳಿದ್ರು. ನಾನ್ ಮತ್ತೆ ಆ ಮಕ್ಕಳಿಗೆ ಮರು ಪ್ರಶ್ನೆ ಕೇಳಿದೆ, ಮಕ್ಕಳಿಗೆ ಏನಿಲ್ಲ, ನಿನ್ ಹೆಸರೇನು, ಇಷ್ಟ ಚಂದ ಪ್ರಶ್ನೆ ಕೇಳಿದಿಲ್ಲ, ನಿನ್ ಹೆಸರೇನು? ಆ ಹುಡುಗ ಹೇಳ್ದೆ, ನನ್ನ ಹೆಸರು ಗಣೇಶ. ಇನ್ನೊಬ್ಬ ಹುಡುಗ ಪಕ್ಕದಲ್ಲಿ ಅವನ ಹೆಸರೇನು? ಅವನು ಹೇಳ್ದೆ, ನನ್ನ ಹೆಸರು ಮೊಹಮ್ಮದ್ ರೀ, ಮೊಹಮ್ಮದ್. ಅವನ್ ಪಕ್ಕ ಒಬ್ಬ ಹುಡುಗ ಇದ್ದ, ಅವನ ಹೆಸರೇನು? ಸರ್ ನನ್ನ ಹೆಸರು ಪೀಟರ್ ಕಣ್ರಿ ಅಂದ. ಕಡೆಯಲ್ಲಿ ಒಬ್ಬ ಹುಡುಗ ನಿಂತಿದ್ದ, ಅವನ ಹೆಸರೇನು? ಸರ್ ನನ್ನ ಹೆಸರು ಜಿನಾನಾಥ ರೀ ಅಂತ ಆ ಹುಡುಗ ಅಂದ. ನಾನ್ ಕೇಳಿದೆ, ಗಣೇಶ, ಮೊಹಮ್ಮದ್, ಪೀಟರ್, ಜಿನಾನಾಥ, ನೀವು ನಾಲ್ಕು ಜನ. ಜಿನಾನಾಥ ಅಂದ್ರೆ ಜೈನ್ ಹುಡುಗ, ಮೊಹಮ್ಮದ್ ಅಂದ್ರೆ ಮುಸ್ಲಿಂ ಹುಡುಗ, ಗಣೇಶ ಹಿಂದೂ ಹುಡುಗ, ಪೀಟರ್ ಕ್ರೈಸ್ತ ಹುಡುಗ. ನಾಲ್ಕು ಮಕ್ಕಳು ಪ್ರೀತಿಯಿಂದ ಆಡ್ತಿರೋದ್ ನೋಡಿ ನಾನು ಕೇಳಿದೆ, ಮಕ್ಕಳೇ ನೀವೆಲ್ಲ ಜೊತೆಗೆ ಆಡ್ತೀರಾ? ಹೌದ್ರಿ ಸರ, ನಾವೆಲ್ಲ ಜೊತೆಗೆ ಕೂಡಿ ಆಡ್ತೀವ್ರಿ. ಜೊತೆಗೆ ಎಲ್ರು ಮನೇಲಿ ಒಬ್ಬರ ಮನೇಲಿ ಒಬ್ರು ಊಟ ಮಾಡ್ತೀರಾ? ಹೌದ್ರಿ, ರಂಜಾನ್ ಬಂದ್ರ ಇವರೆಲ್ರು ನಮ್ಮ ಮನೆಗೆ ಬರ್ತಾರ್ರಿ, ರಾಮನವಮಿ ಆದ್ರೆ ಪಾನ್ಕ ಕುಡಿಯಕ್ ನಾವೆಲ್ಲ ಅವ್ರ ಮನ್ಯಾಗ ಹೋಗ್ತೀವ್ರಿ, ಕ್ರಿಸ್ಮಸ್ ಆಯ್ತು ಅಂದ್ರೆ ಕೇಕ್ ತಿನ್ನಾಕ ಇವ್ರ ಮನ್ಯಾಗ ಬರ್ತೀವ್ರಿ, ಹಂಗ ಜಿನಾನಾಥನ ಮನೆಗೂ ಹೋಗ್ತೀವ್ರಿ. ನಾವ್ ಎಲ್ರು ಒಟ್ಟಿಗೆ ಕೂಡಿ ಆಡ್ತೀವ್ರಿ, ಕೂಡಿ ಊಟ ಮಾಡ್ತೀವ್ರಿ, ಕೂಡಿ ಬಾಳ್ತೀವ್ರಿ, ಕೂಡಿ ಬಾಳ್ತೀವ್ರಿ. ಆ ಆಡ್ತಿದ್ದ ನಾಲ್ಕು ಮಕ್ಕಳನ್ನ ನಾನು ಕೇಳಿದ ಪ್ರಶ್ನೆ ಏನು ಅಂದ್ರೆ, ಮಕ್ಕಳೇ ನೀವು ಕೇಳಿದ್ರಲ್ಲ, ನಿನ್ನೆ ಯಾರೋ ಬಿಜೆಪಿ ಅಂತ ಬಂದಿದ್ರು, ಇವತ್ ಕಾಂಗ್ರೆಸ್ ಅಂತ ನೀವು ಬಂದಿದ್ದೀರಿ, ಬಿಜೆಪಿ ಅಂದ್ರೆ ಏನು, ಕಾಂಗ್ರೆಸ್ ಅಂದ್ರೆ ಏನು ಅಂತ. ಎಲ್ಲರೂ ಗಣೇಶ, ಪೀಟರ್, ಮೊಹಮ್ಮದ್, ಜಿನಾನಾಥ ಒಟ್ಟಿಗೆ ಆಡಬೇಕು, ಒಟ್ಟಿಗೆ ಬಾಳ್ಬೇಕು, ಒಟ್ಟಿಗೆ ಊಟ ಮಾಡ್ಬೇಕು, ನಾವು ಪ್ರೀತಿಯಿಂದ ಬದುಕಬೇಕು ಅನ್ನೋದೇ ಕಾಂಗ್ರೆಸ್, ಅನ್ನೋದೇ ಕಾಂಗ್ರೆಸ್.
ಗಣೇಶ್ನೇ ಬೇರೆ, ಪೀಟರ್ನೇ ಬೇರೆ, ಮೊಹಮ್ಮದ್ನೇ ಬೇರೆ, ಜಿನಾನಾಥ್ನೇ ಬೇರೆ. ಅವನು ಇವನು ಒಟ್ಟಿಗೆ ಆಡಬಾರ್ದು, ಒಟ್ಟಿಗೆ ಕೂಡಬಾರ್ದು, ಒಬ್ಬರ ಮನೆಗೊಬ್ರು ಹೋಗಬಾರ್ದು, ಒಬ್ಬರ ಮುಖ ಒಬ್ಬರು ನೋಡಬಾರ್ದು ಅನ್ನೋದು ಬಿಜೆಪಿ. ನೀವ್ ಹೇಳಿ ಮಕ್ಕಳೇ, ಈಗ ಹೇಳಿ, ಕಾಂಗ್ರೆಸ್ ಗೆಲ್ಬೇಕಾ ಬಿಜೆಪಿ ಗೆಲ್ಬೇಕಾ? ಆ ಆಡ್ತಾ ಇದ್ದ ಪುಟ್ಟ ಮಕ್ಕಳೆಲ್ಲರೂ ಹೇಳಿದ್ದು, ಸರ ನಾವು ಒಟ್ಟಿಗೆ ಬಾಳ್ಬೇಕ್ರಿ, ಕಾಂಗ್ರೆಸ್ಸೇ ಗೆಲ್ಬೇಕ್ರಿ, ಕಾಂಗ್ರೆಸ್ಸೇ ಗೆಲ್ಬೇಕ್ರಿ, ಕಾಂಗ್ರೆಸ್ಸೇ ಗೆಲ್ಬೇಕ್ರಿ. ಆಡುವ ಮಕ್ಕಳ ಬಾಯೊಳಗಡೆ ಆ ಮಕ್ಕಳಿಗೆ ಜಾತಿ ಗೊತ್ತಿಲ್ಲ. ಗಂಗಾಧರ್ ಗೌಡರು ಹಿರಿಯರು ಕೂತಿದ್ದಾರೆ, ಸರ್ ಅಣ್ಣ, ಆ ಮಕ್ಕಳಿಗೆ ಜಾತಿ ಗೊತ್ತಿಲ್ಲ. ಆ ಮಕ್ಕಳಿಗೆ ಏನ್ ಗೊತ್ತು ಅಂದ್ರೆ ಪ್ರೀತಿಯಿಂದ ಆಡಬೇಕು, ಪ್ರೀತಿಯಿಂದ ಒಟ್ಟಿಗೆ ಬಾಳಬೇಕು, ಕಲ್ಮಲ್ಲದ ಮನಸ್ಸು ಮಕ್ಕಳು ಒಟ್ಟಾಗಿ ಬಾಳ್ಬೇಕು ಅಂತ ಹೇಳಿ ಯಾವ ಮಾತನ್ನು ಹೇಳ್ತಾ ಇದ್ರು. ಇಷ್ಟೊತ್ತು ಇಲ್ಲಿ ಮಾತನಾಡಿದ ಲಕ್ಷ್ಮೀಶ್ ಕಬಲಡ್ಕರ್ ಮಾತು ಕೇಳಬೇಕಾದ್ರೆ ನನಗನ್ಸಿದ್ದು ನಿಜ ನಿಜ, ಈ ಸಮಾಜವನ್ನ ಜಾತಿ ಧರ್ಮ ಅನ್ನುವ ಹೆಸರಲ್ಲಿ ಒಡೆದಾಳುವವರಿಗಿಂತ ಈ ಸಮಾಜವನ್ನು ಪ್ರೀತಿಯಿಂದ ಕಟ್ಟುವವರು ಗೆಲ್ಲಬೇಕು, ಪ್ರೀತಿಯಿಂದ ಜೋಡಿಸುವವರು ಗೆಲ್ಲಬೇಕು. ಯಾಕೆ ಈ ಪದ್ಮರಾಜ್ ಅವರನ್ನ ನೋಡಿದ ತಕ್ಷಣ ನಾನು ನಿನ್ನೆ ಮಡಕ್ಷಿರ ಪ್ರದೇಶದಲ್ಲಿದ್ದೆ, ಅಲ್ಲಿ ಪ್ರಚಾರ ಬಿಟ್ಟು ಓಡಿ ಯಾಕೆ ಬಂದೆ ಅಂತಂದ್ರೆ ರಕ್ಷಾರಾಮ್ ಕಾದ್ರು ಸರ್ ಬೇಕು ಪದ್ಮರಾಜ್ ಅನ್ನುವಂತ ಈ ವ್ಯಕ್ತಿ, ಈ ಒಬ್ಬ ವ್ಯಕ್ತಿ ಗೆದ್ದರೆ ಕೇವಲ ಕುಟುಂಬ ರಾಜಕಾರಣ ಮಾತ್ರ ದೊಡ್ಡದು ಅಂತ ನಂಬಿರ್ತೀವಿ. ಬಹಳ ಸರ್ತಿ ಹಣವಂತರು ಮಾತ್ರ ಗೆಲ್ಲೋಕ್ ಸಾಧ್ಯ, ಯಾರೋ ಲೀಡರ್ ಅಣ್ಣ ತಮ್ಮ ಆಗಿದ್ರೆ ಗೆಲ್ಲೋಕ್ ಸಾಧ್ಯ ಅನ್ನುವಂತ ಎಲ್ಲ ನಂಬಿಕೆಗಳನ್ನ ಮುರಿಯೋದಕ್ಕೆ ನಮಗಿರುವಂತ ಒಂದ್ ಸುಂದರವಾದ ಅವಕಾಶ ಏನು ಅಂತಂದ್ರೆ, ಯಾಕಂದ್ರೆ ಎಲ್ಲಾ ಪಕ್ಷದಲ್ಲೂ ಅವರೇ ಇದ್ದಾರೆ, ಆದ್ರೆ ಮುರಿಯೋದಕ್ಕೆ ಕಾಂಗ್ರೆಸ್ ಪಕ್ಷ ಒಂದು ಸುಂದರವಾದ ಅವಕಾಶ ಕೊಟ್ಟಿದೆ. ಪದ್ಮರಾಜ್ ಅನ್ನುವಂತ ಒಬ್ಬ ಅತ್ಯಂತ ಜನಪರವಾಗಿರುವಂತ ವ್ಯಕ್ತಿ, ಯಾವ ರಾಜಕೀಯ ಹಿನ್ನೆಲೆ ಇಲ್ಲದೆ ಇರುವಂತ ವ್ಯಕ್ತಿ, ಯಾವ ದೊಡ್ಡ ಶ್ರೀಮಂತನ ಬಿಸ್ನೆಸ್ ಇರುವಂತ ಅಥವಾ ದೊಡ್ಡ ಕಾಂಟ್ರಾಕ್ಟ್ ಇಲ್ಲದೆ ಇರುವಂತ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಜನ ಆರಿಸೋದ್ರ ಮೂಲಕ ಸಾಮಾನ್ಯರ ಮಕ್ಕಳು ಗೆಲ್ಬೇಕಪ್ಪ, ಬಡವರ ಮಕ್ಕಳು ಬಾಳ್ಬೇಕಪ್ಪ ಅನ್ನುವಂತ ಮಾತೇನಿದೆ, ಆ ಮಾತಿಗೆ ನಾವಿವತ್ತು ಒಂದು ಒಂದು ಅದ್ಭುತವಾದ ತೀರ್ಪನ್ನ ಬರೆಯೋ ಶಕ್ತಿಯನ್ನ ನಾಳೆ ಬರುವಂತ ಚುನಾವಣೆಯಲ್ಲಿ ನಮ್ಮ ಕೈಗೆ ಈ ದೇಶದ ಸಂವಿಧಾನ ಕೊಟ್ಟಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಸಂವಿಧಾನ ನಮ್ಮನ್ನೆಲ್ಲರನ್ನೂ ಕೂಡ ಒಟ್ಟು ಮಾಡಬೇಕು ಅಂತ ಹೊರಟಿದೆ. ನಾರಾಯಣ ಗುರು ನಾವು ನೋಡ್ತಾ ಇದ್ದೇವೆ, ಇಡೀ ದಕ್ಷಿಣ ಕನ್ನಡದ, ಕೇರಳದ ಮತ್ತು ಅನೇಕ ಕರಾವಳಿ ಪ್ರಾಂತ್ಯದಲ್ಲಿ ನಾರಾಯಣ ಗುರುಗಳ ಹೆಸರನ್ನು ಕೇಳಿದ್ರೆ ನಮಗೆ ಮೈ ನವಿರೇಳುತ್ತೆ. ಯಾಕೆ ಯಾಕೆ ಅಂದ್ರೆ ನಾರಾಯಣ ಗುರು ಅಂತ ಅಂದ ತಕ್ಷಣವೇ ಅವ್ರು ಯಾವುದೋ ಕೇವಲ ಒಂದು ಜಾತಿ, ಒಂದು ಸಮುದಾಯದ ಪ್ರತಿನಿಧಿಗಳಲ್ಲ, ಅವರೊಂದು ಚಿಂತನೆಯ ಪ್ರತಿನಿಧಿ. ನಾರಾಯಣ ಗುರು ಅವರು ಬರೆದಂತ ಮೊದಲನೇ ಪದ್ಯ, ಬಹುಶಃ if I am right, ಅವ್ರೇನ್ ಬರೀತಾರೆ ಅಂತಂದ್ರೆ, ಜಾತಿ ಭೇದಂ ಮತದ್ವೇಷಂ ಯದುಮೆಲ್ಲಾದ್ ಸರ್ವರಂ ಸೋದರತ್ವೇನ ಮಾಳನ್ನ ಮಾಣಿದ ಸರ್ವ ಮಾತೃಗ. ಏನ್ ಹಾಗಂದ್ರೆ, ಜಾತಿ ಭೇದ ಮಾಡಬೇಡ ಮಗ. ನಾರಾಯಣ ಗುರು ಹೇಳ್ತಿರುವಂತ ಮಾತು, ಜಾತಿ ಬೇಡ ಮಾಡ್ಬೇಡ ಮಗ, ಮತದ್ವೇಷ, ನಾನು ಹಿಂದೂ ನಾನು ಮುಸ್ಲಿಂ ಅಂತ ಮಾಡಬೇಡ, ನಾನ್ ಬಿಳಿ, ನಾನು ಇನ್ನೊಂದು, ನಾನು ಮತ್ತೊಂದು ಜಾತಿ ಸಮುದಾಯ ಅಥವಾ ನಾನು ದಲಿತ ಇನ್ನೊಬ್ಬ ಅಂತ ಹೇಳಿ ಭೇದ ಮಾಡಬೇಡ, ದ್ವೇಷ ಮಾಡಬೇಡ. ಇದೆಲ್ಲವನ್ನೂ ಬಿಟ್ಟು, ಹಿಂದೂ ಮುಸ್ಲಿಂ ಇದೆಲ್ಲವನ್ನು ಬಿಟ್ಟು ನಾವೆಲ್ಲ ಒಂದು ಅನ್ನುವಂಥ ಸೋದರ ಭಾವದೊಂದಿಗೆ ನಾವು ಈ ಸಮಾಜವನ್ನ ಕಟ್ಟಬೇಕು ಅನ್ನುವಂಥ ನಾರಾಯಣ ಗುರುಗಳ ದೊಡ್ಡ ಆದರ್ಶವನ್ನ ಹೊತ್ತಿರುವಂತ ಒಬ್ಬ ಅದ್ಭುತವಾದ ನಾಯಕ ಇವತ್ತು ಮಂಗಳೂರಿನ ಚುನಾವಣೆಯ ಅಭ್ಯರ್ಥಿ. ಆ ನಾಯಕ ಬೇರೆ ಯಾರು ಅಲ್ಲ, ಇದೇ ಪದ್ಮರಾಜ್ ರಾಮಯ್ಯ ಅವರು ನಮ್ಮ ನಾಯಕರಾಗಿ, ನಮ್ಮ ಅಭ್ಯರ್ಥಿಯಾಗಿ ಇವತ್ತು ಮಂಗಳೂರಿನಲ್ಲಿ ನಿಂತಿದ್ದಾರೆ. ಪದ್ಮರಾಜ್ ಅವರು ಬರ್ತಾ ಇದ್ದಾರೆ. ಅವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನವನ್ನ ಕೊರೋಣ. ಭೂಮಿ ಕೆಲವರ ಹತ್ರ ಮಾತ್ರ ಇತ್ತು ಎಪ್ಪತ್ತೈದು ವರ್ಷದ ಹಿಂದೆ, ಕೆಲವೇ ಸಮುದಾಯದವರ ಹತ್ರ ಅಥವಾ ಊರಿನಲ್ಲಿ ಕೆಲವೇ ಶ್ರೀಮಂತರ ಹತ್ರ ಮಾತ್ರ ಭೂಮಿ ಉಳಿತಾ ಇತ್ತು. ಕೆಲವರಿಗೆ ಮಾತ್ರ ಶಿಕ್ಷಣ ಸಿಗ್ತಾ ಇತ್ತು, ಕೆಲವರಿಗೆ ಮಾತ್ರ ರಾಜಕಾರಣ ಮಾಡೋ ಅಧಿಕಾರ ಸಿಗ್ತಾ ಇತ್ತು, ಕೆಲವರಿಗೆ ಮಾತ್ರ ವ್ಯಾಪಾರ ಮಾಡೋ ಅಧಿಕಾರ ಇತ್ತು. ಎಲ್ರು ವ್ಯಾಪಾರ ಮಾಡೋ ಹಂಗಿಲ್ಲ, ಎಲ್ರು ಮಕ್ಕಳು ವಿದ್ಯಾವಂತರಾಗೋಂಗಿಲ್ಲ, ಎಲ್ರು ಮಕ್ಕಳು ಲೀಡರ್ ಆಗೋಂಗಿಲ್ಲ, ಎಲ್ರು ಮಕ್ಕಳು ಭೂಮಿ ಖರೀದಿ ಮಾಡೋ ಹಂಗಿರ್ಲಿಲ್ಲ. ಈ ದೇಶದ ಸಾವಿರಾರು ವರ್ಷದ ಇತಿಹಾಸ ಹಾಗೆ ಇತ್ತು. ಆದ್ರೆ ಇದರ ವಿರುದ್ಧ ಅನೇಕ ಕಾಲದಲ್ಲಿ ಅನೇಕ ಬಂಡಾಯಗಳು ಕೂಡ ಸಾರಿದ್ರು. ಭಗವಾನ್ ಬುದ್ಧ ಬಂದ, ಸಮಾನತೆಯ ಬಗ್ಗೆ ಮಾತನಾಡ್ದ, ಪ್ರೀತಿಯ ಬಗ್ಗೆ ಮಾತನಾಡ್ದ, ಏಕತೆಯ ಬಗ್ಗೆ ಮಾತನಾಡಿದ್ರು ಭಗವಾನ್ ಬುದ್ಧ. ದಕ್ಷಿಣ ಕನ್ನಡದ ತುಂಬಾ ನಾವು ನೋಡ್ತಾ ಇದೀವಿ, ಇಡೀ ತುಳುನಾಡಿನ ತುಂಬಾ ಮಹಾವೀರನ, ಇಡೀ ತುಳುನಾಡಿನ ತುಂಬಾ ಎಲ್ಲ ಕಡೆಗಳಲ್ಲಿ ಬಾಹುಬಲಿಯ ಪ್ರತಿಮೆಗಳು ಕಾಣ್ತಾ ಇದ್ದಾವೆ. ಅವರೇನ್ ಹೇಳಿದ್ರು? ಸಮಾನತೆಯ ಬಗ್ಗೆ ಮಾತನಾಡಿದ್ರು, ಅಹಿಂಸೆಯ ಬಗ್ಗೆ ಮಾತನಾಡಿದ್ರು, ಶಾಂತಿಯ ಬಗ್ಗೆ ಮಾತನಾಡಿದ್ರು. ನಾವೆಲ್ಲರೂ ಒಂದು ಅನ್ನುವ ಸಂದೇಶವನ್ನು ಸಾರ್ತಾ ಹೋದ್ರು. ಬುದ್ಧ ಬಂದದ್ದು ಅದಕ್ಕೆ, ಮಹಾವೀರ ಬಂದದ್ದು ಅದಕ್ಕೆ. ನಾರಾಯಣ ಗುರುಗಳು ಮಾಡಿದ್ದೇನು? ನಾರಾಯಣ ಗುರುಗಳು ಬಂದಿದ್ದು ಕೂಡ ಜಾತಿ, ಧರ್ಮ, ಮತ, ದ್ವೇಷ ಇದೆಲ್ಲವನ್ನು ಬಿಟ್ಟು ನಾವು ಒಂದು ಅಂತ ಸಾರೋದಕ್ಕೆ. ದಾಸರು ಬಂದಿದ್ದು ಇದೇ ಕಾರಣಕ್ಕೆ, ಸೂಫಿಗಳು ಬಂದಿದ್ದು ಇದೇ ಕಾರಣಕ್ಕೆ, ಶರಣರು ಬಂದಿದ್ದು ಇದೇ ಕಾರಣಕ್ಕೆ. ಇವತ್ತು ಮತ್ತೆ ಪದ್ಮರಾಜ್ ಈ ನಾಡಿನಲ್ಲಿ ಗೆದ್ದು ಲೋಕಸಭಾ ಸದಸ್ಯನಾಗಿ ಪಾರ್ಲಿಮೆಂಟ್ ಅಲ್ಲಿ ನಮ್ ಪರವಾಗಿ ನಿಂತು ಮಾತಾಡಬೇಕು ಅಂತ ನಾವೆಲ್ಲ ಬಯಸ್ತಾ ಇರೋದು ಅದೇ ಕಾರಣಕ್ಕೆ ಸರ್, ಅದೇ ಕಾರಣಕ್ಕೆ. ಸಂವಿಧಾನ ಉಳಿಬೇಕು. ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ.
ಅಯ್ಯೋ ಗ್ಯಾರಂಟಿ ಕೊಟ್ಟು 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 ಜನರ ಬಗ್ಗೆ ಜನರನ್ನ ಮಂಗ ಮಾಡ್ತಿದ್ದಾರೆ ಅಂತ ಕೆಲವರು ಮಾತಾಡ್ತಾರೆ. ಇವ್ರ ಪಕ್ಷದ ಒಳಗಡೆ ಇರುವಂತ, ಇವ್ರ ಜೊತೆ ಬಿಜೆಪಿಯವ್ರ ಜೊತೆ ಕೈ ಜೋಡಿಸಿರುವಂತ ಕುಮಾರಣ್ಣ ನಿನ್ನೆ ಮಾತಾಡ್ತಾ ಹೇಳ್ತಾರೆ, ಮಹಿಳೆಯರನ್ನ ಏನೇನು ಹೇಳಿದ್ರಲ್ಲ, ಹಳ್ಳಿ ಹೆಣ್ಣು ಮಕ್ಕಳನ್ನ ಗ್ಯಾರಂಟಿ ಕೊಟ್ಟು ದಾರಿ ಬಿಡಿಸಿದ್ದಾರೆ, ದಾರಿ ತಪ್ಪಿಸಿದ್ದಾರೆ, ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ. ಕುಳಾಯಿ ಅವರು ಕರೆಕ್ಟ್ ಆಗಿ ಹೇಳ್ತಾರೆ ಸ್ಟೇಟ್ಮೆಂಟ್ ಅಲ್ಲಿ, ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ. ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಹೆಣ್ಣು ಮಕ್ಕಳು ಯಾವ ದಾರಿ ಹಿಡಿದು ಹೋದ್ರು ಗೊತ್ತಾ? ನಾವು ಗ್ಯಾರಂಟಿ ಕೊಟ್ಟ ಮೇಲೆ ಹಾಸನದ ಹಾಸನಾಂಬೆ ದೇವಸ್ಥಾನಕ್ಕೆ ಪ್ರತಿ ವರ್ಷ ಹುಂಡಿಗೆ ನಾಲ್ಕು ಕೋಟಿ ಕಲೆಕ್ಷನ್ ಆಗ್ತಿತ್ತಂತೆ. ನಾನ್ ಕೇಳ್ಪಟ್ಟೆ ಈ ವರ್ಷ ಹತ್ತರಿಂದ ಹನ್ನೆರಡು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಹೇಳಿ. ಹಾಗಾದ್ರೆ ಹೇಳಿ, ನಮ್ಮ ಬಡವರ ಮನೆ ಹೆಣ್ಮಕ್ಳು ಹೋಗಿದ್ದೆಲ್ಲಿಗೆ ಅಂದ್ರೆ ಹಾಸನಾಂಬೆಯ ದರ್ಶನಕ್ಕೆ, ಫ್ರೀ ಬಸ್ಸಲ್ಲಿ, ಉಚಿತ ಬಸ್ಸಲ್ಲಿ. ಆದ್ರೆ ಕುಮಾರಸ್ವಾಮಿ ಹೇಳ್ತಾರೆ ದಾರಿ ತಪ್ಪಿಟ್ಟಿದ್ದಾರೆ, ಬಡವರ ಮನೆ ಹೆಣ್ಣುಮಕ್ಕಳು ದಾರಿ ತಪ್ಪಿಟ್ಟಿದ್ದಾರೆ. ಪಾಪ ಅವ್ರ ಪಕ್ಷದ ಗುರುತು ತೆನೆ ಹೊತ್ತ ಹೆಣ್ಮಗಳು. ಆ ಹೆಣ್ಮಗಳಿಗಾಗಿ ಅವ್ರೇನು ಮಾಡ್ಲಿಲ್ಲ, ಅವ್ರು ಆ ಹೆಣ್ಮಗಳಿಗಾಗಿ ಏನು ಮಾಡ್ಲಿಲ್ಲ. ಆದ್ರೆ ಹೆಣ್ಣು ಮಕ್ಕಳಿಗೆ ಕೈ ಬಲಪಡಿಸಬೇಕು ಅಂತ ಗ್ಯಾರಂಟಿ ಕೊಟ್ಟರೆ ದಾರಿ ತಪ್ಪಿಸ್ಬಿಟ್ಟಿದ್ದಾರೆ, ದಾರಿ ತಪ್ಪೋಗಿದ್ದಾರೆ ಹೆಣ್ಣು ಮಕ್ಕಳು. ಆ ಹೆಣ್ಮಕ್ಕಳು ಬಂದಿದ್ದು ಹಾಸನಾಂಬ ದರ್ಶನಕ್ಕೆ. ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಸಿದ್ದರಾಮಯ್ಯ ಸಾಹೇಬರಿಗೆ ಪತ್ರ ಬರೆದ್ರು, ಸ್ವಾಮಿ ನೀವು ಕೊಟ್ಟ ಗ್ಯಾರಂಟಿಯಿಂದ ಧರ್ಮಸ್ಥಳಕ್ಕೆ ಸಾವಿರಾರು ಜನ ಬರೋಕ್ ಶುರು ಆಗ್ಬಿಟ್ಟಿದ್ದಾರೆ, ದಿನಾ ಬಂದು ಮಂಜುನಾಥನ ಮುಂದೆ ನಿಂತು ನಿಮ್ ಸರ್ಕಾರಕ್ಕೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ತಿದ್ದಾರೆ ಅಂತ ಪತ್ರ ಬರೆದ್ರು. ಆ ಜನ ಬಂದದ್ದು, ಆ ಹೆಣ್ಣು ಮಕ್ಕಳು ಬಂದದ್ದು ಧರ್ಮಸ್ಥಳಕ್ಕೆ, ಆ ಹೆಣ್ಣು ಮಕ್ಕಳು ಬಂದದ್ದು ಶೃಂಗೇರಿಯ ಶಾರದಾಂಬೆ ನೋಡೋಕ್ಕೆ. ಕುಮಾರಸ್ವಾಮಿ ಅವರೇ, ಆ ಹೆಣ್ಣು ಮಕ್ಕಳು ಬಂದಿದ್ದು ಈ ಒಂದು ಹೊರನಾಡಿನ ಅನ್ನಪೂರ್ಣೆಯ ದರ್ಶನಕ್ಕೆ, ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ. ಆದ್ರೆ ನೀವು ಹೇಳ್ತಾ ಇದ್ದೀರಿ ಹೆಣ್ಣು ಮಕ್ಕಳು ದಾರಿ ಬಿಟ್ಬಿಟ್ಟಿದ್ದಾರೆ. ನಮ್ಮ ತಾಯಂದಿರ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಿದ್ದೀರಲ್ಲ ನೀವು. ಈ ತಾಯಿಯ ಗೋಳು, ಈ ತಾಯಿಯ ಕಣ್ಣೀರು ಖಂಡಿತವಾಗಿಯೂ ನಿಮ್ಮನ್ನ ಈ ಬಾರಿ ಸೋಲ್ಸುತ್ತೆ, ಮಂಡ್ಯದಲ್ಲಿ ಸೋಲ್ಸುತ್ತೆ ನಿಮ್ಮನ್ನ. ಯಾಕೆಂದ್ರೆ ಈ ಗ್ಯಾರಂಟಿಗಳು ಯಾವ ರೀತಿಯಾಗಿ ಕೆಲಸ ಮಾಡಿದೆ ನಾನು ನಿಮ್ಮ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೇನೆ. ಈ ಗ್ಯಾರಂಟಿಗಳಿಂದಾಗಿ ಮನೆ ಮನೆಯಲ್ಲಿ ಜನ ಸಂತೋಷ ಪಟ್ಟಿದ್ದಾರೆ. ನಾನು ಅನೇಕ ರಾಜ್ಯ ತುಂಬಾ ಓಡಾಡ್ತಾ ಇರಬೇಕಾದ್ರೆ ಹಲವಾರು ಜನ ವೇದಿಕೆ ಮೇಲೆ ನಿಂತು ಗ್ಯಾರಂಟಿಯಿಂದ ನಿನಗೇನ್ ಲಾಭ ಆಯ್ತು ಅಂತ ಕೇಳಿದಾಗ ಕೆಲವರು ತಮ್ಮ ಕಥೆನ ಹೇಳಿದ್ದಾರೆ. ಹರೀಶಣ್ಣ ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಒಬ್ಬ ಹೆಣ್ಮಗಳು ಹೇಳಿದ್ಲು, ನಿಜವಾಗಿಯೂ ನಾನು ಕಣ್ಣಾರೆ ಕಂಡ ಘಟನೆ. ಆ ಹೆಣ್ಮಗಳು ಒಬ್ಬ ತೀರ್ಥಹಳ್ಳಿ ಭಾಗದ ಹೆಣ್ಮಗಳು, ಸರ್ ನನ್ನ ಮಕ್ಕಳನ್ನ ನಾನು ಕಷ್ಟಪಟ್ಟು ಓದಿಸ್ತಾ ಇದ್ದೀನಿ, ಸಿಂಗಲ್ ಪೇರೆಂಟ್, ಗಂಡ ಇಲ್ಲ ಆಕೆಗೆ.
ಗಂಡ ತೀರಿ ಹೋದ, ಕೂಲಿ ಮಾಡಿ ಸಾಕಬೇಕು ಮಕ್ಕಳನ್ನ. ಮನೆಯಲ್ಲಿ ಮೂರು ಮಕ್ಕಳಿದ್ದಾರೆ, ಆ ಮಕ್ಕಳನ್ನು ಓದಿಸ್ಬೇಕು, ಫೀಸ್ ಕಟ್ಟಬೇಕು. ಆ ಮಕ್ಕಳು ನಾನು ಫೀಸ್ ಕಟ್ಟಬೇಕು, ಆ ಮಕ್ಕಳಿಗೆ ಬಸ್ ಚಾರ್ಜ್ ಅನ್ನು ನಾನೇ ಕೊಡ್ಬೇಕು ನನ್ನ ಮಕ್ಕಳಿಗೆ. ಆ ಮಕ್ಕಳು ಬಸ್ ಚಾರ್ಜ್ ಇಟ್ಕೊಂಡು ಓದ್ತಾರೆ, ಫೀಸ್ ಕಟ್ಟಬೇಕು. ಆಕೆ ಲಂಗ್ ಪೇಷಂಟ್, ಮಾತ್ರೆ ನುಂಗಬೇಕು. ನಾನು ಕೇವಲ ನನ್ನ ಪ್ರಾಣ ಉಳಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟೋ ಸಾರ್ತಿ ನಾನು ಮಾಡಿದ ಕೂಲಿಯ ಹಣ ಸಾಲದೆ ಪಕ್ಕದ ಮನೆಯವರ ಮುಂದೆ ಕೈ ಚಾಚಿ ನಿಲ್ತಾ ಇದ್ದೆ ಸರ್. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿಯಿಂದ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ ಸರ್, ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ. ದಾರಿ ತಪ್ಪಿಸಿದೀವ ನಾವು ಈ ಹೆಣ್ಮಕ್ಳನ್ನ? ನಿಮಗೆ ಆಶ್ಚರ್ಯ ಆಗುತ್ತೆ, ಬೆಳಗಾಂ ಸೌದತ್ತಿ ನೀವು ಪತ್ರಿಕೆಯಲ್ಲಿ ಕೂಡ ನೋಡಿದಿರಿ. ಸೌದತ್ತಿಯಲ್ಲಿ ಒಬ್ಬಳು ಹೆಣ್ಣುಮಗಳು, ಒಬ್ಬ ಅಜ್ಜಿ, ಮೂವತ್ನಾಲ್ಕು ವರ್ಷದ ಆ ಅಜ್ಜಿಯ ಮೊಮ್ಮಗ ಆಕೆಯ ಕಣ್ಣೆದುರುಗಡೆ ಸತ್ತ. ಆ ಸತ್ತ ಮಗನ ಮುಂದೆ ಮಗ, ಮೂವತ್ನಾಲ್ಕು ವರ್ಷದ ಮಗ, ಆ ಮಗನ ಶವ ಸಂಸ್ಕಾರ ಮಾಡಕ್ಕೂ ಅವಳ ಹತ್ರ ಹಣ ಇಲ್ಲ. ಸೌದತ್ತಿಯ ಮುದುಕಿ ಆಕೆ. ಆ ಮಗುವಿನ ಆ ಮಗನ ಹೆಣವನ್ನ ಸುಡಬೇಕಾದ್ರೆ, ಅದಕ್ಕೆ ಸೌದೆಗೆ ಬೆಂಕಿ ಕೊಳ್ಳಿ ಇಡಬೇಕಾದ್ರೆ ಆ ಅಜ್ಜಿ ಗೋಳಾಡ್ತಾ ಕೊಳ್ಳಿ ಕೊಳ್ಳಿ ಇಡ್ತಾಳೆ. ಏನ್ ಹೇಳ್ತಾಳೆ ಅಂತಂದ್ರೆ, ಮಗ ಸಾಯೋಕ್ ಮುಂಚೆ ಏನ್ ಹೇಳಿದ್ನಂತೆ ಅಂದ್ರೆ, ಅವ್ವ ನೀನೇನು ಯೋಚನೆ ಮಾಡಬೇಡ, ಇನ್ನೊಬ್ಬರ ಮುಂದೆ ಕೈ ಚಾಚಬೇಡ. ಸಿದ್ದರಾಮಯ್ಯನವ್ರ ಸರ್ಕಾರ ಐದು ಕೆಜಿ ಉಚಿತವಾಗಿ ಅಕ್ಕಿ ಕೊಡುತ್ತವ ನಿನಗೆ, ನೀನು ಅನ್ನಕ್ಕೋಸ್ಕರ ಕೈ ಚಾಚಬೇಡ. ಅವ್ವ, ಒಂದು ವೇಳೆ ನಾನಿಲ್ಲ ಅಂದ್ರೂ ಕೂಡ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾರವ್ವ. ದವಾಖಾನಿ ಅಂದ್ರೆ ಹಾಸ್ಪಿಟ್ಲ್, ನೀ ದವಾಖಾನಿಗೆ ಹೋಗು, ಮಾತ್ರೆ ತಗೋ, ಸುಖವಾಗಿ ಬಾಳವ್ವ, ನೀನ್ ಯಾರ ಮುಂದೆ ಕೈ ಚಾಚಬೇಡವ್ವ. ನಾನು ಹೋದ್ರೆ ಏನಾತು, ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ನಿನ್ನನ್ನು ಕೈ ಹಿಡಿಯುತ್ತೆ ಕಣವ್ವ ಅಂತ ಹೇಳಿ ಸತ್ತ ನನ್ನ ಮಗ ಅಂತ ಹೇಳಿ ಆ ತಾಯಿ ಶವದ ಮುಂದೆ ಕಣ್ಣೀರ್ ಹಾಕಿದ್ಲು. ರಾಜ್ಯಾದ್ಯಂತ ಪತ್ರಿಕೆಗಳಲ್ಲಿ ಬಂತು. ಹಾಗಾದ್ರೆ ಆ ತಾಯಿ ದಿಕ್ಕು ತಪ್ಪಿದಾಳ? ಇಂಥ ಅಪಪ್ರಚಾರಗಳಿಂದ ಸಮಾಜವನ್ನು ದಿಕ್ಕು ತಪ್ಪಿಸೋ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ. ಇವತ್ತು ನಿಜವಾಗಿಯೂ ನ್ಯಾಷನಲ್ ಸೆಕ್ಯೂರಿಟಿ ಬಗ್ಗೆ ಭಾಷಣ ಮಾಡ್ತಾರೆ. ಇದೇ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಸುಮಾರು ಸಾವಿರಾರು ಸ್ಕ್ವೇರ್ ಕಿಲೋಮೀಟರ್, ನಾಲ್ಕು ಸಾವಿರ ಚಿಲ್ಲರೆ ಸ್ಕ್ವೇರ್ ಕಿಲೋಮೀಟರ್ ಭಾರತದ ಗಡಿಯೊಳಗಡೆ ಚೀನಾ ದೇಶ ಒಳನುಸುಳಿದೆ. ಇದನ್ನು ಹೇಳಿದ್ಯಾರು? ರಾಹುಲ್ ಗಾಂಧಿ ಅಲ್ಲ, ಇದನ್ನು ಹೇಳಿದವರು ಸುಬ್ರಹ್ಮಣ್ಯಂ ಸ್ವಾಮಿ. ಅಂದ್ರೆ ಹತ್ತತ್ರ ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಕನ್ವರ್ಟ್ ಮಾಡಿದ್ರೆ ಎಷ್ಟೋ ಲಕ್ಷ ಎಕರೆ ಭೂಮಿ ಪ್ರದೇಶ ಆಗುತ್ತೆ. ಅಷ್ಟು ಇವತ್ತು ಚೈನಾ ಫಾಲಾಗಿದೆ. ದೇಶ ಉಳಿಬೇಕು ಅಂದ್ರೆ ನಮಗ್ ಮತ ಕೊಡಿ ಅಂತ ಅವತ್ತು ನೀವು ಮತ ಕೇಳಿದ್ರಲ್ಲ, ಹಾಗಾದ್ರೆ ಇವತ್ತು ನೀವು ಉಳಿಸಿದ್ದೀರಾ ಆ ಭೂಪ್ರದೇಶವನ್ನ. ನಮ್ಮ ದೇಶದ ಸೈನಿಕರು ಯಾರು ಕೂಡ ಸಂಬಳಕ್ಕಾಗಿ ಅಲ್ಲ, ಗೌರವಕ್ಕಾಗಿ ಸೇನೆಗೆ ಸೇರ್ತಾರೆ. ಉತ್ತರ ಕರ್ನಾಟಕದ ಸಾವಿರಾರು ಜನ ಯುವಕರು ಗೌರವಕ್ಕಾಗಿ ಸೇರ್ತಾರೆ. ಆದ್ರೆ ಇವತ್ತು ಸೈನಿಕರಿಗೆ ಯುದ್ಧ ಇಲ್ಲದೆ ಇದ್ದಾಗ ಸಂಬಳ ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡಿದ ಸರ್ಕಾರ ಕೇವಲ ನಾಲ್ಕು ವರ್ಷಕ್ಕೆ ಕಾಂಟ್ರಾಕ್ಟ್ ಬೇಸಿಕ್ ಬೇಸಿಸ್ ಮೇಲೆ ಒಬ್ಬ ಸೈನಿಕ ಸೈನಿಕ ಆಗೋದಕ್ಕೆ ಏಳೆಂಟು ವರ್ಷಗಳ ಕಾಲ ಅವನು ರಣಭೂಮಿಯಲ್ಲಿ ಓಡಾಡಬೇಕು. ಅಂಥದ್ರಲ್ಲಿ ಒಬ್ಬ ಹುಡುಗನನ್ನು ಕರೆದು ನಾಲ್ಕು ವರ್ಷ ನೀನ್ ನಮ್ಮ ಸೈನಿಕ ಆಗಿರು ಅಂತ ಹೇಳಿ ಅವನಿಗೊಂದು ಲಂಸಮ್ ಅಮೌಂಟ್ ಕೊಟ್ಟು ಕಳಿಸ್ತೀವಿ, ಯಾಕೆಂದ್ರೆ ಯುದ್ಧ ಇರಲ್ವಲ್ಲ ಇಡೀ ವರ್ಷ, ಯಾಕೆ ಸಂಬಳ ಕೊಡ್ಬೇಕು ಅಂತ ಚರ್ಚೆ ಮಾಡ್ತಾರೆ. ಈ ಅಗ್ನಿವೀರ್ ಅನ್ನುವಂತ ಈ ಒಂದು ಯೋಜನೆ ವಿರುದ್ಧ ಇಡೀ ದೇಶದ ತುಂಬಾ ಪ್ರತಿಭಟನೆ ಆಗ್ತಾ ಇದೆ. ಯಾಕೆ ಅಂದ್ರೆ ಸೈನಿಕರು ಹೇಳ್ತಾ ಇದ್ದಾರೆ, ಸಂಬಳಕ್ಕಾಗಿ ಅಲ್ಲ ಸ್ವಾಮಿ, ನಾನು ನಾಲ್ಕು ವರ್ಷ ಸೈನಿಕ ಆಗಿ ಆಮೇಲೆ ನಿಮ್ಮ ಬಿಜೆಪಿ ಆಫೀಸ್ ಮುಂದೆ ವಾಚ್ಮನ್ ಆಗಕ್ ನಾನು ತಯಾರಿಲ್ಲ, ನಾನು ಕಡೆಯವರೆಗೂ ಸೈನಿಕನಾಗಿರ್ಬೇಕು, ನನ್ನನ್ನ ಪೂರ್ಣಾವಧಿ ಸೈನಿಕನನ್ನು ಮಾಡಿ ಅಂತ ಹೇಳಿ ಈ ದೇಶದ ಯುವಕರು ಸೇನೆಗೋಸ್ಕರ ಸೇನೆಯನ್ನು ಉಳಿಸಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೇನೆ ಉಳಿಬೇಕಾ? ಮಾತಾಡಿ ಸರ್, ಸೇನೆ ಉಳಿಬೇಕಾ? ಉಳಿಬೇಕಾ? ಸೇನೆ ಉಳಿಬೇಕು ಅಂದ್ರೆ ಆ ಸೈನಿಕರ ಪರ ನೀವು ಮತ ಹಾಕಬೇಕು. ರೈತರು ಉಳಿಬೇಕಾ? ನೋಡಿ, ದೆಹಲಿಯಲ್ಲಿ ನಿನ್ನೆ ಮೋದಿಯವರು ಮಾತಾಡ್ತಾರೆ, ತೇಜಸ್ವಿ ಯಾದವ್ ಮೀನ್ ತಿಂದ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಓಟ್ ಹಾಕ್ತೀರಾ ಅಂತ ಕೇಳ್ತಾರೆ. ಪದ್ಮರಾಜ್ ಅವ್ರು ತಿಂತೀರಾ ಮೀನು? ಅಣ್ಣ ತಿಂತೀರಾ? ಸರ್ ತಿಂತೀರಾ? ಸರ್ ನೀವು ತಿಂತೀರಾ? ತಿಂತೀರಾ? ನೀವೆಲ್ಲ ತಿಂತೀರಾ? ಓ, ಕಷ್ಟಕ್ಕೆ ಬಂತ ಹಾಗಾದ್ರೆ. ಅವ್ರು ಹೇಳ್ತಾರೆ, ತೇಜಸ್ವಿ ಯಾದವ್ ಮೀನ್ ತಿನ್ಕೊಂಡು ಬರ್ತಾರೆ ಅಂತ ಹೇಳಿ ಪ್ರಧಾನ ಮಂತ್ರಿಯವರು ಅದ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ನಾನ್ ಕೇಳ್ತೀನಿ ಸರ್, ನೀವು ಬೇಟಿ ಪಡಾವ್ ಬೇಟಿ ಬಚಾವ್ ಅಂತಂದ್ರೆ ನಿಮ್ದೇ ಸರ್ಕಾರದ ಒಬ್ಬ ಮಂತ್ರಿ ಈ ದೇಶದ ಗೌರವಕ್ಕಾಗಿ ಕುಸ್ತಿಪಟುವಾಗಿ ಕುಸ್ತಿ ಮಾಡುವಂತ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳು ನಿಮ್ಮ ಮುಂದೆ ಬಂದು ಅಂಗಲಾಚಿದ್ರು, ಸಾರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಕುಸ್ತಿ ಆಡ್ಬೇಕಾದ್ರೆ ಹೋಗ್ ನಿಮ್ ಮಂತ್ರಿ ಮಂಚ ಏರುವಂತ ದುಸ್ಥಿತಿಗೆ ತಂದು ಬಿಟ್ಟಿದ್ದಾರೆ, ನಮ್ಮ ಮಕ್ಕಳ ಮರ್ಯಾದೆನ ಮೂರ್ ಕಾಸು ಗರಾಜ್ ಹಾಕ್ತಿದ್ದಾರೆ, ನ್ಯಾಯ ಕೊಡಿ ಪ್ರಧಾನ ಮಂತ್ರಿಗಳೇ ಅಂತ ಕಣ್ಣೀರಿಟ್ಟು. ನೋಡಿದ್ರ ಮಾಧ್ಯಮಗಳಲ್ಲಿ ನೋಡಿದ್ರ ನೋಡಿದ್ರ? ಆ ಹೆಣ್ಣು ಮಕ್ಕಳ ಗೋಳು ಕೇಳಿಸ್ಲಿಲ್ಲ, ಅದ್ರ ಬಗ್ಗೆ ಒಂದು ರಿಯಾಕ್ಷನ್ ಬರಲಿಲ್ಲ, ಮೀನ್ ತಿನ್ನೋದ್ರ ಬಗ್ಗೆ ರಿಯಾಕ್ಷನ್ ಬರುತ್ತೆ. ಸೈನಿಕರು ದೇಶದ ತುಂಬಾ ಪ್ರತಿಭಟನೆ ಮಾಡಿದ್ರು, ಅಗ್ನಿವೀರ್ ಬೇಡ, ನಮ್ಮನ್ನು ಪೂರ್ಣಾವಧಿ ಸೈನಿಕರನ್ನು ಮಾಡಿ, ಅದ್ರ ಬಗ್ಗೆ ರಿಯಾಕ್ಷನ್ಸ್ ಇಲ್ಲ, ಅದ್ರ ಬಗ್ಗೆ ಪ್ರಧಾನಮಂತ್ರಿಗಳು ಮಾತಾಡ್ಲಿಲ್ಲ, ಮೀನ್ ತಿನ್ಕೊಂಡು ಬರೋದ್ರ ಬಗ್ಗೆ ಮಾತಾಡ್ತೀಯ. ಏನ್ ದುಸ್ಥಿತಿ ರೀ. ಇತ್ತೀಚೆಗೆ ಒಂದು ಆಡ್ ಬಂತು, ಪಾಪ ಮೋದಿಜಿನೇ ಯುದ್ಧ ರೋಕ ಪಾಪ. ನೋಡಿದ್ರ ರಕ್ಷಿತ್?
ಆಡು ಆಡ್ ಕೊಡೋದ್ರಲ್ಲಿ ಇವರಷ್ಟು ಜಾಣ್ರಿ ಯಾರು ಇಲ್ಲ ರೀ. ಆಡ್ ಕೊಡೋದ್ರಲ್ಲಿ, ಸೋಷಿಯಲ್ ಮೀಡಿಯಾ ಬಳಸ್ಕೊಳ್ಳೋದ್ರಲ್ಲಿ ಅಪ್ಪ ಯುದ್ಧ ನಿಲ್ಲಿಸ್ಬಿಟ್ರು ಅವರು ಅಂತ ನಾನ್ ಕೇಳ್ತೀನಿ. ಇವತ್ತು ಕೂಡ ನಾರ್ತ್ ಈಸ್ಟ್ ನಲ್ಲಿ ಎಂಥ ದೊಡ್ಡ ಸಂಗ್ರಾಮ ನಡೀತಾ ಇದೆ. ಒಬ್ಬ ಆ ಕೂಕಿ ಸಮುದಾಯ ಮತ್ತು ಮೈಥೇಯಿ ಸಮುದಾಯಗಳ ನಡುವೆ ದೊಡ್ಡ ಸಂಘರ್ಷವನ್ನು ಹುಟ್ಟಾಕಿದ್ದಾರೆ. ಆ ಸಂಘರ್ಷ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ ಒಂದು ಜಾತಿಯವರು ಇನ್ನೊಂದು ಸಮುದಾಯದವರನ್ನ ಗುಂಡಿಟ್ಟು ಕೊಲ್ಲುವಂತ ಸ್ಥಿತಿಗೆ ಬಂದಿದೆ. ಇಡೀ ದೇಶದಲ್ಲಿ ಮಾಧ್ಯಮಗಳ ಕಣ್ಣಿಗೆ ಅದು ಕಾಣಬಾರದು ಅಂತ ಹೇಳಿ ಅಲ್ಲಿ ಇಂಟರ್ನೆಟ್ ಬಂದ್ ಮಾಡಿ ಇಟ್ಟಿದ್ದಾರೆ. ಮಾಧ್ಯಮಗಳಿಗೆ ಹೋಗಕ್ ಬಿಡ್ತಾ ಇಲ್ಲ. ಆ ಹೆಣ್ಣು ಮಗಳೊಬ್ಬಳನ್ನ ನಡು ರಸ್ತೆಯಲ್ಲಿ ಐದ್ನೂರ ಆರ್ನೂರು ಜನ ಬೆತ್ತಲೆಗೊಳಿಸಿ ಅತ್ಯಾಚಾರ ಮಾಡಿ ಒಡೆದು ಮೆರವಣಿಗೆ ಮಾಡಿ ಸಂಭ್ರಮ ಪಡ್ತಿದ್ದಾರೆ. ಅದ್ರ ಬಗ್ಗೆ ಒಂದು ಮಾತಾಡ್ಲಿಲ್ಲ, ಒಂದು ಮಾತಾಡ್ಲಿಲ್ಲ. ಮೀನ್ ತಿಂದಿದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ರೈತರು ಭಾರತ ದೇಶದ ಇತಿಹಾಸದಲ್ಲೇ ಲಕ್ಷಾಂತರ ಜನ ರೈತರು ಒಂದು ವರ್ಷಗಳ ಗಟ್ಟಲೆ ದೆಹಲಿಯ ಗಡಿಗಳನ್ನ ಬಂದ್ ಮಾಡಿ ನಮಗೆ ಎಂ ಎಸ್ ಪಿ ಕೊಡಿ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಸರ್ ನಮಗೆ ಅಂತ ನೀವೇ ಹಿಂದೆ ಪ್ರಮಾಣ ಮಾಡಿದ್ರಲ್ಲ, ಮಾತು ಕೊಟ್ಟಿದ್ರಲ್ಲ, ಕೊಡಿ ಅಂತ ಅಂಗಲಾಚಿಸ್ತಾ ಇದ್ದಾರೆ. ಆ ರೈತರ ಬಗ್ಗೆ ಎಂಟುನೂರು ಜನ ರೈತರು ಸತ್ತೋದ್ರು ಪ್ರತಿಭಟನೆ ಮಾಡಿ. ಪದ್ಮರಾಜ್ಜಿ, ಎಂಟ್ನೂರು ಜನ ರೈತರು ಸತ್ರು. ಕಿರಣ್ ಸರ್, ಎಂಟ್ನೂರು ಜನ, ಎಂಟುನೂರು ಜನ ಸೈನಿಕರು ಸತ್ರಲ್ಲ. ಅವ್ರನ್ನೇನಂದ್ರು ಪ್ರತಿಭಟನೆ ಮಾಡ್ತಿರೋರ್ನೆಲ್ಲ ಅಂದ್ರೆ ಖಲಿಸ್ತಾನಿಗಳು ಒಂದು ಬಿಟ್ರು. ಆ ರೈತರ ಬಗ್ಗೆ ಒಂದು ಮಾತಾಡ್ಲಿಲ್ಲ, ಮೀನ್ ತಿನ್ನೋರ್ ಬಗ್ಗೆ ರಿಯಾಕ್ಷನ್ ಕೊಡ್ಲಿಲ್ಲ. ಒಬ್ಬ ಲೀಡ್ರು ಮೀನ್ ತಿನ್ನೋದು ನಿಮ್ ಕಣ್ಣಿಗೆ ಕಾಣುತ್ತೆ. ಎಂಟುನೂರು ಜನ ರೈತರು ಹೋರಾಟ ಮಾಡ್ತಾ, ಚಳಿಯಲ್ಲಿ ನಡುಗುತ್ತಾ, ನಡುರಸ್ತೆಯಲ್ಲಿ ಸತ್ಯಾಗ್ರಹ ಮಾಡ್ತಾ ಪ್ರಾಣ ಕೊಟ್ರು, ಅವ್ರು ನಿಮ್ ಕಣ್ಣಿಗೆ ಕಾಣ್ಲಿಲ್ಲ. ತೇಜಸ್ವಿ ಯಾದವ್ ಮೀನ್ ತಿನ್ನೋದು ನಿಮ್ ಕಣ್ಣಿಗೆ ಕಾಣುತ್ತೆ. ಆ ಇಡೀ ನಾರ್ತ್ ಈಸ್ಟ್ ಅಲ್ಲಿ ಆ ಹೆಣ್ಣು ಮಕ್ಕಳು ನ್ಯಾಯ ಕೊಡಿಸಿ ಅಂತ ಬೀದಿಗಳಿದ್ದಾರೆ, ಅದ್ ನಿಮ್ ಕಣ್ಣಿಗೆ ಕಾಣ್ಲಿಲ್ಲ. ಆ ಗೋಲ್ಡ್ ಮೆಡಲಿಸ್ಟ್ಗಳು, ಆ ಹೆಣ್ಣು ಮಕ್ಕಳು, ಆ ಕುಸ್ತಿ ಪೈಲ್ವಾನರು ತಮ್ಮ ಮೆಡಲ್ಗಳನ್ನ ನಿಮ್ಮ ಸರ್ಕಾರದ ಮುಂದೆ ಬಿಸಾಡಿದ್ರು. ಅವ್ರು ನಿಮ್ ಕಣ್ಣಿಗೆ ಅವ್ರು ಗೋಲ್ ಇಡ್ತಿದ್ದಾರೆ, ನಮ್ ಮಾನ ಕಾಪಾಡಿ ಸಾರ್, ನಿಮ್ ಮಂತ್ರಿ ನಮ್ಮನ್ನ ಹಾಸಿಗೆ ಕರೀತಾ ಇದ್ದಾನೆ, ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ಬೇಕು ಅಂದ್ರೆ ನನ್ ಜೊತೆ ಬಾ ಅಂತ ಕರೀತಾ ಇದ್ದಾನೆ ಸರ್, ನಮ್ ಮರ್ಯಾದೆ ಕಾಪಾಡಿ, ಕಣ್ಣೀರು ಹಾಕಿದ್ರು, ಹೋರಾಟ ಮಾಡಿದ್ರು. ಅವ್ರು ನಿಮ್ ಕಣ್ಣಿಗೆ ಕಾಣಿಸ್ತಿಲ್ಲ. ತೇಜಸ್ವಿ ಯಾದವ್ ಮೀನ್ ತಿಂದ ಅನ್ನೋದು ಕಾಣಿಸ್ತಿಲ್ಲ. ಸೈನಿಕರು ನಮ್ಮನ್ನ ಕಾಂಟ್ರಾಕ್ಟ್ ಸೈನಿಕರನ್ನು ಮಾಡಬೇಡಿ. ಏಕ್ ಬಾರ್ ಯೋಧ ಪೂರಾ ಜೀವನ್ ಯೋಧ ರಹೆಂಗೆ, ಹಮ್ ಯೋಧ ಹೈ ಅಂತ ಹೇಳಿ ಇಡೀ ದೇಶದ ತುಂಬಾ ಪ್ರತಿಭಟನೆ ಮಾಡಿದ್ರು. ಆ ಯೋಧರ ಗೋಲ್ಡ್ ನಿಮಗ್ ಕಾಣಿಸ್ಲಿಲ್ಲ, ಇವ್ರು ಮೀನ್ ತಿಂದಿದ್ ನಿಮಗ್ ಕಾಣಿಸ್ತಾ ಇದೆ.
ಯಾವುದಕ್ಕೆ ಯಾರು ಪ್ರತಿಕ್ರಿಯೆ ಕೊಡಬೇಕಾಗಿತ್ತೋ ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಪ್ರೀತಿಯ ಬಂಧುಗಳೇ, ಹೀಗಾಗಿ ನಾನ್ ನಿಮ್ಮನ್ನ ಕೈ ಜೋಡಿಸಿ ಕೇಳ್ಕೊಳ್ಳೋದು ಇಷ್ಟೇ, ಈ ಎಲ್ಲದಕ್ಕೂ ಪ್ರತಿಕ್ರಿಯೆ ಕೊಡುವ ಶಕ್ತಿ ಯಾರಿಗೆ ದೇವರು ಕೊಟ್ಟಿದ್ದಾನೆ ಅಂತ ಅಂದರೆ, ಈ ಎಲ್ಲದಕ್ಕೂ ಪ್ರತಿಕ್ರಿಯೆ ಕೊಡುವ ಶಕ್ತಿಯನ್ನ ಈ ದೇಶದ ಸಂವಿಧಾನ ನಿಮಗ್ ಕೊಟ್ಟಿದೆ, ನಿಮಗ್ ಕೊಟ್ಟಿದೆ. ನೀವು ಹಾಕುವಂತ ಓಟು, ನೀವು ಹಾಕುವಂತ ಓಟು ಆ ರೈತರಿಗೆ ನ್ಯಾಯ ಕೊಡುತ್ತೆ. ನೀವು ಹಾಕುವಂತ ಓಟು ಆ ಹೆಣ್ಣು ಮಕ್ಕಳ ಕಣ್ಣೀರನ್ನು ಒರೆಸುತ್ತೆ. ನೀವು ಹಾಕುವಂತ ಓಟು ಯಾವ ಗ್ಯಾರಂಟಿಗಳ ಬಗ್ಗೆ, ಗ್ಯಾರಂಟಿ ಕೊಟ್ರೆ ದೇಶ ದಿವಾಳಿ ಆಗುತ್ತೆ ಅಂತ ಯಾರು ಬಂದಿಲ್ ಭಾಷಣ ಮಾಡಿದ್ರು, ಇವತ್ತವರೇ ರಾಜಸ್ಥಾನದಲ್ಲಿ ಗ್ಯಾರಂಟಿ ಚುನಾವಣೆ ಬಂದಾಗ ನಮ್ ಗ್ಯಾರಂಟಿನೆಲ್ಲ ಕದ್ದುಬಿಟ್ಟು ಮಧ್ಯಪ್ರದೇಶದಲ್ಲಿ ಗ್ಯಾರಂಟಿ. ಹಾಗಾದ್ರೆ ಮಧ್ಯಪ್ರದೇಶ ದಿವಾಳಿ ಆಗುತ್ತಾ? ಹಾಗಾದ್ರೆ ರಾಜಸ್ಥಾನ್ ದಿವಾಳಿ ಆಗುತ್ತಾ? ದಿನಾ ಟಿವಿ ನೋಡಿದ ತಕ್ಷಣ ಎಲ್ಲ ಟಿವಿಗಳಲ್ಲಿ ಆಡ್ ಇರುತ್ತೆ, ಪೇಪರ್ಗಳಲ್ಲಿ ಆಡ್ ಇರುತ್ತೆ, ಮೋದಿಜಿ ಕಿ ಗ್ಯಾರಂಟಿ. ಹಾಗಾದ್ರೆ ದೇಶ ದಿವಾಳಿ ಮಾಡ್ತೀರಾ? ನಾವು ಕೊಟ್ರೆ ನಮ್ದನ್ನು ಕಾಪಿ ಮಾಡಿದ್ದಾರೆ, ನಾವು ಕರ್ನಾಟಕದ ದಿವಾಳಿ ಮಾಡ್ತಿದೀವಂತೆ, ನೀವೇನು ಹೋಳಿ ಮಾಡ್ತಾ ಇದ್ದೀರಾ? ಜನ ದಡ್ರಲ್ಲ, ದಕ್ಷಿಣ ಕನ್ನಡದ ಜನ ವಿದ್ಯಾವಂತರು. ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಓದು ಬರಹ ಅಕ್ಷರ ಗೊತ್ತಿರೋದು ನಿಮ್ ಜಿಲ್ಲೆಯವರಿಗೆ. ನಿಮಗೆ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವು ಈ ಹಿಂದೆ ಅನೇಕ ವರ್ಷಗಳು ಸಂಸದರಾಗಿದ್ದವ್ರನ್ನ ನೋಡಿದ್ದೀರಿ. ಅವ್ರು ಏನ್ ಮಾಡಿ ಗೆಲ್ತಿದ್ರು? ಚುನಾವಣೆ ಬಂದಿದ ತಕ್ಷಣ ಹಿಂದೂ ಮುಸ್ಲಿಂ ಅಂತ ಅಷ್ಟೇ ಹೇಳಿ ಗೆಲ್ತಿದ್ರು. ನಿಮಗೆ ಅಷ್ಟೇ ಸಾಕು ಅಂದ್ರೆ ಅವ್ರಿಗೆ ಮತ ಹಾಕ್ತೀರಾ. ಆದ್ರೆ ಚುನಾವಣೆ ಬಂದಾಗ ಬಡವರ ಹಸಿವಿನ ಬಗ್ಗೆ, ಬಡವರಿಗೆ ಮನೆ ಕಟ್ಟೋದ್ರ ಬಗ್ಗೆ, ಮೀನುಗಾರರ ದೋಣಿಗೆ ಅವರ ಡೀಸೆಲ್ಗೆ ಸಬ್ಸಿಡಿಯ ಬಗ್ಗೆ, ನಾವು ಈ ದೇಶದ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಬದುಕಿನ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಆರೋಗ್ಯ, ಶಿಕ್ಷಣ, ಅಭಿವೃದ್ಧಿ, ರಸ್ತೆ, ಆಸ್ಪತ್ರೆ, ಯೂನಿವರ್ಸಿಟಿಗಳು, ಆ ಇಂಥವು ನಿಮಗೆ ಬೇಕು ಅನ್ನೋದಾದ್ರೆ ಪದ್ಮರಾಜ್ ಅವರಿಗೆ ಮತ ಕೊಡಿ. ಯಾಕೆ ಅಂದ್ರೆ ಪದ್ಮರಾಜ್ ಪದ್ಮರಾಜ್ ಇದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ. Mark ji, isn't it? Have you seen Padmaraj been talking about some religious conflicts or something like that? He always speaks about the masses. We speak about the masses. Rakshith Shivaram speaks about the masses. ನೋವಿದೆ ನನಗೆ, ರಕ್ಷಿತ್ ಶಿವರಾಮ್ ಒಬ್ಬರು ಶಾಸಕರಾಗಬೇಕಿತ್ತು. ಒಬ್ಬ ಯುವಕ ಕನಸನ್ನ ಹೊತ್ಕೊಂಡು ಬಂದು ಈ ಇಡೀ ಸೀಮೆಯ ತುಂಬಾ ಓಡಾಡಿ ಹೋರಾಟ ಮಾಡಿದಂತ ರಕ್ಷಿತ್ ಶಿವರಾಮ್. ರಕ್ಷಿತ್ ಶಿವರಾಮ್ ಅವರಿಗೆ ಇವತ್ತು ಯಾವ ರಾಜಕೀಯ ಅಧಿಕಾರ ಇಲ್ಲದೆ ಹೋದ್ರೂ ಕೂಡ ಜನ ಈ ಮಟ್ಟದ ಪ್ರೀತಿಯನ್ನ ರಕ್ಷಿತ್ ಶಿವರಾಮ್ ಅವ್ರ ಮೇಲೆ ಇಟ್ಕೊಂಡಿದ್ದಾರೆ. ಬಹುಶಃ ರಕ್ಷಿತ್ ಶಿವರಾಮ್ ಅವ್ರೇನಾದ್ರೂ ಶಾಸಕರಾಗಿದ್ದಿದ್ರೆ ಈ ಪದ್ಮರಾಜ್ ನಾನ್ ಕೇಳ್ಕೊತೀನಿ ದೇವರನ್ನ, ನಾನ್ ಕೇಳ್ಕೊತೀನಿ, ಜಾತಿ ಮಾತಾಡದೆ ಅಂತ ಭಾವಿಸ್ಕೋಬೇಡಿ. ನಾನೇನು ಬಿಲ್ಲವ ಸಮಾಜದವನಲ್ಲ, ಆದ್ರೆ ಪದ್ಮರಾಜ್ ಅವ್ರು ಗೆಲ್ಬೇಕು ಅಂತ ನಾನು ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅಷ್ಟು ದೂರದಿಂದ ನಾನು, ನನ್ನ ಸ್ನೇಹಿತರು, ನಾವೆಲ್ಲರೂ ಕೂಡ ಡ್ರೈವ್ ಮಾಡ್ಕೊಂಡು ಬಂದ್ವಿ. ಫ್ಲೈಟ್ ಮಾಡ್ತೀವಿ ಅಂದ್ರು. ನಾನು ಮಡಕ್ಷರದಿಂದ ಬೆಂಗಳೂರಿಗೆ ಹೋಗಿ ಹಿಂಗೆಲ್ಲ ಭಾರಿ ಸಮಸ್ಯೆ ಆಗುತ್ತೆ. ನಾನು ಆಂಧ್ರ ಪ್ರದೇಶದಲ್ಲಿದ್ದೆ. I came by car, ನಿದ್ದೆ ಮಾಡಿಲ್ಲ ನಾವು. @rakshith shivaram ಆಗಲಿ, ಪದ್ಮರಾಜ್ ಆಗ್ಲಿ ನನ್ನ ಸಮುದಾಯದವರಲ್ಲ. ಆದ್ರೆ ಇವತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ಅರ್ಥ ಮಾಡ್ಕೊಳ್ಬೇಕು, ಆಲ್ ಮೈಕ್ರೋ ಬ್ಯಾಕ್ವರ್ಡ್ ಕ್ಲಾಸಸ್ ಅರ್ಥ ಮಾಡ್ಕೊಳ್ಬೇಕು. ಇವರು ಹಿಂದುಳಿದವರಿಗೆ ಹಿಂದುಳಿದವರು ನೋವು ಗೊತ್ತಿದೆ, ಶತಶತಮಾನಗಳ ಕಾಲ ಅನುಭವಿಸಿರುವಂತಹ ಅಪಮಾನಗಳು ಗೊತ್ತಿದೆ. ಎಷ್ಟೋ ಸಣ್ಣ ಪುಟ್ಟ ಸಮುದಾಯದವರು ಯಾವುದೋ ಒಂದು ಪಕ್ಷಕ್ಕೆ ಇಡೀ ಜೀವನ ಶಾಲಾ ಕಂಡು ದುಡಿತೀರಿ, ಆದ್ರೆ ನಿಮಗೇನೂ ಸಿಗೋದಿಲ್ಲ. ಆದ್ರೆ ಇಂಥ ಸಣ್ಣ ಪುಟ್ಟ ಸಮುದಾಯಗಳನ್ನ, ಎಲ್ಲಾ ಸಮುದಾಯಗಳನ್ನ, not only Billavas, Mogaveer ಇರ್ಬೋದು, ಕುಲಾಲರು ಇರ್ಬೋದು, ಅನೇಕ S C, S T, O B C, micro backward O B C, small O B C, ಇವರೆಲ್ಲರನ್ನೂ ಕೂಡ ಜೊತೆಗೆ ಕರ್ಕೊಂಡೋಗುವಂತ ಶಕ್ತಿ ನನಗನ್ಸುತ್ತೆ ಈ ಯುವಕರಿಗಿದೆ, ಪದ್ಮರಾಜ್ ಅಂತವ್ರಿಗಿದೆ, @rakshith shivaram ಅಂತವ್ರಿಗಿದೆ. Don't see them, ಅವ್ರನ್ನ ಯಾವುದೋ ಒಂದ್ ಸಮುದಾಯದವರು. ನಾನು ಒಬ್ಬ ಹಿಂದುಳಿದ ವರ್ಗದವನಾಗಿ ಈ ಹಿಂದುಳಿದ ವರ್ಗದ ನಾಯಕರು ಬೆಳಿಬೇಕು. ಇವರು ಬೆಳೆದ್ರೆ ಎಲ್ಲ ಹಿಂದುಳಿದ ಸಮಾಜಗಳಿಗೆ, ದುರ್ಬಲ ಸಮಾಜಗಳಿಗೆ ಶಕ್ತಿ ಬರುತ್ತೆ ಅನ್ನುವ ನಂಬಿಕೆಯೊಂದಿಗೆ ಕಿರಣಣ್ಣ, ಇವತ್ತು ಕಿರಣ್ ಕುಮಾರ್ ಅವರು ಎಂ ಎಲ್ ಸಿ ಆಗಿದ್ದಾರೆ. ಸಾರಿ ಹರೀಶ್, ಹರೀಶ್ ಅಣ್ಣ, ಹರೀಶ್ ಅಣ್ಣ, ಸಾರಿ ಬೈ ಮಿಸ್ಟೇಕ್ ನಾನು ಹರೀಶ್ ಹರೀಶ್ ಅಣ್ಣ ಇದ್ದಾರೆ. ಮತ್ತು ನಮ್ಮ ಗಂಗಾಧರ್ ಗೌಡರು ಇದ್ದಾರೆ, ಮಾಜಿ ಸಚಿವರು. ನಿಮ್ಮನ್ನು ಕೇಳ್ಕೊಳ್ತಿರೋದು ಇಷ್ಟೇ, ಆಲ್ ಬ್ಯಾಕ್ವರ್ಡ್ ಕ್ಲಾಸಸ್ ಒಟ್ಟಾಗಿ ಒಟ್ಟಾಗಿ. ನಾರಾಯಣ ಗುರುಗಳ ಮಂತ್ರ ಏನಾಗಿತ್ತು ಅಂದ್ರೆ ಸಂಘಟಿತರಾಗಿ, ವಿದ್ಯಾವಂತರಾಗಿ, ಒಂದಾಗಿ. ಅವ್ರು ಹೇಳಿದ್ದನ್ನ ಬಿಲ್ಲವರಿಗೆ ಮಾತ್ರ ಅಲ್ಲ, not only for Billavas, for all the downtrodden, ಎಲ್ಲ ಹಸಿದವರು, ದುಃಖಿತರು, ನೊಂದವರಿಗೆ ನೀವು ಒಟ್ಟಾಗ್ರಪ್ಪ, ನೀವು ವಿದ್ಯಾವಂತರಾಗ್ರಪ್ಪ. ನಾರಾಯಣ ಗುರು ಎಲ್ಲ ಕಡೆ ಮಂದಿರ ಕಟ್ತಾ ಇದ್ರು, ಬರೀ ಬಿಲ್ಲವರಿಗೆ ಕಟ್ಟಿದ್ದಲ್ಲ. ಯಾರಿಗೆ ಯಾವ ದೇವಸ್ಥಾನದಲ್ಲೂ ಬಿಡಲ್ಲ ಅಂತ ಯಾವ ಯಾವ ಸಮುದಾಯದವ್ರಿಗೆ ಹೇಳ್ತಾ ಇದ್ರು, ಅವ್ರಿಗೆಲ್ಲ ಮಂದಿರದ ಬಾಗಿಲು ತೆಗೆದು ಹೇಳ್ತಾ ಇದ್ರು, ಬಾಪ ನಮ್ ಶಿವ ಶೂದ್ರ ಶಿವ, ನೀನೇ ಬಂದು ಪೂಜೆ ಮಾಡು ಅಂತಿದ್ರು. ಇವತ್ತು ಪೂಜಾರಿ ಅವ್ರು ನೆನಪಿಸ್ಕೋಬೇಕು. ಬಹುಶಃ ನನ್ನ ಸಮಯ ಸ್ವಲ್ಪ ಜಾಸ್ತಿ ತಗೊಂಡು ನನ್ನ ಮಾತು ಹೇಳ್ತೀನಿ. ಪೂಜಾರಿ ಅವರು ನೆನಪಿಸ್ಕೊಳ್ಬೇಕು. ಪೂಜಾರಿಯವರು ಅಲ್ಲೊಂದು ನಾರಾಯಣ ಗುರುಗಳ ಮಂದಿರ ಕಟ್ತಾರೆ ಕುದ್ರೋಳಿಯಲ್ಲಿ. ನಾನು ಬಹಳ ಸಣ್ಣದಿದ್ದಾಗ ಪತ್ರಿಕೆಯಲ್ಲಿ ನಾನಿದು ನ್ಯೂಸ್ ಓದಿದ್ದೆ. ವಿಧವೆ ಹೆಣ್ಣು ಮಕ್ಕಳನ್ನ ಗರ್ಭಗುಡಿಗೆ ಕಳಿಸಿ, ಬಾತಾಯಿ ನೀನ್ ಪೂಜೆ ಮಾಡು, ಆರತಿ ಮಾಡು, ನೀನು ಆರತಿ ಮಾಡು ದೇವರಿಗೆ, ಯಾರನ್ ಸಮಾಜ, ಅವಳು ಯಾವ ಜಾತಿಯವರು ಬೇಕಾದ್ರೂ ಆಗಿರ್ಬೋದಿತ್ತು ಆ ಹೆಣ್ಣು ಮಗಳು. ಯಾರನ್ ಸಮಾಜ ಏ ನೀನ್ ವಿಧವೆ ಅಂತ ಕರೆದು ದೂರ ಇಡ್ತಿತ್ತು ಆ ಹೆಣ್ಮಗಳು. ಬಾ ತಾಯಿ, ಗರ್ಭಗುಡಿಗೆ ಬಾ, ಶಿವ ನಿನ್ನವನು, ಇವನು ನನ್ನ ಶಿವ, ನಿನ್ನ ಶಿವ, ಶೂದ್ರ ಶಿವ, ಇವನು ಎಲ್ಲ ಸಮುದಾಯದವರನ್ನ ಪ್ರೀತಿಸುವ ಶಿವ, ಈ ಶಿವನಿಗೆ ಜಾತಿ ಕಟ್ಟಳೆ ಇಲ್ಲ, ಬಾ ತಾಯಿ ಅಂತ ಕರೆದ್ರಲ್ಲ ಪೂಜಾರಿಯವರು, ಜನಾರ್ದನ್ ಪೂಜಾರಿಯವರು. ಅದು ನಾರಾಯಣ ಗುರು ಅವರ ತತ್ವ. ಹೀಗಾಗಿ ನಾನು ಆಗ್ಲೇ ಹೇಳಿದ್ದಿಷ್ಟೇ, ನಾರಾಯಣ ಗುರು, ಕನಕದಾಸ, ಬಸವಣ್ಣ, ಅಂಬೇಡ್ಕರ್ ಬರೆದ ಸಂವಿಧಾನ ಗೆಲ್ಲಬೇಕಾದ್ರೆ ಎಲ್ಲರನ್ನೂ ಪ್ರೀತಿಸುವಂತ, ಎಲ್ಲಾ ಸಮುದಾಯದವರನ್ನೂ ಜೊತೆಗೆ ಕರ್ಕೊಂಡು ಹೋಗುವಂತ, ಎಲ್ಲಾ ಸಮುದಾಯಗಳ ಪ್ರೀತಿಯನ್ನ ಗಳಿಸುವಂತ ಒಬ್ಬ ಪದ್ಮರಾಜ್ ಎಂ ಪಿ ಆಗಲೇಬೇಕು, ಆಗಲೇಬೇಕು. ಸೊ ನಾನು ನಿಮಗೆ ಮತ್ತೆ ಕೈ ಜೋಡಿಸಿ ಕೇಳ್ಕೊತೀನಿ, ಇನ್ನು ಜಾಸ್ತಿ ಮಾತಾಡಲ್ಲ, ಇನ್ನು ಹಿರಿಯರು ಅನೇಕರು ಮಾತನಾಡೋರಿದ್ದಾರೆ. ಸೊ ಹೀಗಾಗಿ it's my humble request, ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ, ಕೆಲಸ ಮಾಡಿ. ಕಾರ್ಯಕರ್ತರು ನೀವು ಇವತ್ತು ತೀರ್ಮಾನ ಮಾಡಿ, ಒಬ್ಬೊಬ್ಬರು ಐವತ್ತು ಓಟು ನೂರು ಓಟ್ ಹಾಕ್ಸ್ತೀವಿ. ಇಲ್ಲಿರೋರು ಯಾರು ಸಾಮಾನ್ಯರಲ್ಲ, ಕೆಲವರು ಸಾವಿರ ಓಟ್ ಹಾಕ್ಸೋ ಶಕ್ತಿ ಇರುವಂತ ಲೀಡರ್ಗಳು ನೀವೆಲ್ಲ ಕೆಳಗಡೆ ಕೂತಿದ್ದೀರಿ ಬಹಳಷ್ಟು ಜನ. ನೀವೆಲ್ಲರೂ ಕೂಡ ನಿಮ್ಮ ನೆಂಟರಿಷ್ಟರುಗಳ ಸಂಬಂಧಿಕರ ಕೈ ಹಿಡಿದು ಕೇಳಿ ಕೆಲಸ ಮಾಡಿ. ಈ ಬಾರಿ ನಾವು ಗೆಲ್ತೀವಿ, ಗೆದ್ದೇ ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸದೊಂದಿಗೆ ಕೆಲಸ ಮಾಡಿ. ಈ ಬಾರಿ ಪದ್ಮರಾಜ್ ಗೆಲ್ತಾರೆ, ಮುಂದಿನ ಬಾರಿ rakshith shivaram ಕೂಡ ಗೆದ್ದೇ ಗೆಲ್ತಾರೆ. ಇಷ್ಟು ಹೇಳಿ ಇಷ್ಟು ಹೇಳಿ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೊ.